Hello everyone, welcome to my YouTube channel Mythri vlogs. ನಾನಿವತ್ತು ನಿಮಗೆ ತುಮಕೂರು ಹತ್ರ ಇರುವ ಮುಕುಂದ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬೆಟ್ಟದ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಇದು ಬೆಟ್ಟದ ಮೇಲೆ ಇದೆ. ಇಲ್ಲಿ ರಂಗನಾಥ ಸ್ವಾಮಿಯ ದೇವಸ್ಥಾನ ಅಷ್ಟೇ ಅಲ್ಲ, ಆಂಜನೇಯ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ, ಹಾಗೆಯೇ ಕೆಂಚರಾಯ ಸನ್ನಿಧಿ ಕೂಡ ನಾವು ನೋಡ್ಬೋದು. ಇಲ್ಲಿ ನೋಡಿ, ಬೆಟ್ಟವನ್ನು ಹತ್ತಿಕೊಂಡು ಹೋಗ್ಬೋ ಹೋಗ್ಬೋದು. ಹಾಗೆಯೇ ಮಣ್ಣಿನ ರೋಡ್ ಕೂಡ ಇದೆ. ಇಲ್ಲಿ ಬೆಟ್ಟವನ್ನು ಹತ್ತಿಕೊಂಡು ಹೋದಾಗ ಇಲ್ಲಿ ನೋಡಿ, ಸುತ್ತಮುತ್ತ ತುಂಬಾ ಪರಿಸರ ಚೆನ್ನಾಗಿದೆ. ಇದು ದಾಸೋಹ ಕೇಂದ್ರ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಪಕ್ಕದಲ್ಲಿ two two wheeler, four wheeler ಕೂಡ ಪಾರ್ಕ್ ಮಾಡ್ಬೋದು. ನೆಕ್ಸ್ಟ್ ನಾವು ಇದರ ನಂತರ ನಾವೇನು ನೋಡ್ತಾ ಇದ್ದೇವೆ ಅಂದರೆ ಕೆಂಚರಾಯ ಸೆನ್ ಸನ್ನಿಧಿ, ಇದು ಒಂದು ದೇವಸ್ಥಾನ. ಇದಾದ ನಂತರ ನಮಗೆ ಸಿಗೋದೇ ಆಂಜನೇಯ ದೇವಸ್ಥಾನ. ಆಂಜನೇಯ ದೇವಸ್ಥಾನದ ಪಕ್ಕದಲ್ಲೇ ಸ್ಟೆಪ್ಸ್ ಇದೆ. ಈ ಸ್ಟೆಪ್ಸನ್ನು ನಾವು ಹತ್ಕೊಂಡು ಹೋದಾಗ ರಂಗನಾಥ ಸ್ವಾಮಿಯ ದರ್ಶನವನ್ನು ಮಾಡ್ಬೋದು. ಇಲ್ಲಿ ಕಾಣ್ತಾ ಇರೋದೇ ರಂಗನಾಥ ಸ್ವಾಮಿ, ಬೆಟ್ಟದ ಮೇಲಿದೆ. ನೋಡಿ ಪರಿಸರ ಹೇಗಿದೆ ಅಂತ. ಆಕಾಶ ಮತ್ತು ಬೆಟ್ಟ ಒಂದಾದ ರೀತಿ ಕಾಣಿಸ್ತಾ ಇದೆ. ಇದು ದೇವಸ್ಥಾನದ ಹಿಂಭಾಗ. ಶ್ರಾವಣ ಶನಿವಾರ ಆಗಿರೋದ್ರಿಂದ ತುಂಬಾ ಜನಸ್ತೋಮ ಇತ್ತು, ಭಕ್ತಾದಿಗಳು ತುಂಬಾ ಸೇರಿದರು. ಇದು ದೇವಸ್ಥಾನದ ಒಳಭಾಗ. ಇದನ್ನು ಈ ದೇವಸ್ಥಾನವನ್ನು ಕಲ್ಲಿಂದನೇ ಕಟ್ಟಿದ್ದಾರೆ. ನೋಡಿ, ತುಂಬಾ ರಶ್ ಇದೆ. ಇದು ದೇವಸ್ಥಾನದ ಮೇಲಿಂದ ನೋಡಿದಾಗ ನಮಗೆ ಸುತ್ತಲೂ ಕಾಣ್ತಕ್ಕಂತಹ ಒಂದು ಪರಿಸರದ ನೋಟ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲಿ ನೋಡಿದರೂ ಬೆಟ್ಟ. ದೇವಸ್ಥಾನದ ಹೊರಗೆ ನೋಡಿ, ಎಲ್ಲಿ ನೋಡಿದರೂ ಬೆಟ್ಟ ಗುಡ್ಡ, ಒಂದು ಚಿಕ್ಕ ಪುಟ್ಟ ಕೆರೆ ಕೂಡ ನಾವು ನೋಡ್ಬೋದು. ಇದು ದೇವಸ್ಥಾನದ ಒಳಗೆ ರಂಗನಾಥ ಸ್ವಾಮಿ. ತುಂಬಾ ಜನ ಸೇರಿದರು. ಇದನ್ನು ಕಲ್ಲಿಂದ ಕಟ್ಟಿದ್ದಾರೆ. ಇಲ್ಲಿ ಹೊರಗಡೆ ರಂಗನಾಥ ಮತ್ತು ಲಕ್ಷ್ಮಿ ಒಂದು ಪೂಜೆ ಮಾಡಿದ್ದಾರೆ. ನೆಕ್ಸ್ಟು ಇದು ಆಂಜನೇಯ ದೇವಸ್ಥಾನ, ಇದು ಕೆಂಚರಾಯ ಸನ್ನಿಧಿ. ಒಂದೇ ಬೆಟ್ಟದಲ್ಲಿ ನಾವು ಮೂರ್ನಾಲ್ಕು ದೇವರುಗಳ ದರ್ಶನ ಕೂಡ ಮಾಡ್ಬೋದು. ಇದು ಲಕ್ಷ್ಮೀ ದೇವಸ್ಥಾನ. ನೆಕ್ಸ್ಟ್ ಇದಾದ ನಂತರ ನಮಗೆ ಕೆಳಗಡೆ ಹೋಗಲಿಕ್ಕೆ ಇಲ್ಲಿ ಒಂದು ಮಣ್ಣಿನ ದಾರಿ ಕೂಡ ಇದೆ. ಪಕ್ಕದಲ್ಲೇ ಕಲ್ಲಿನ ಬೆಟ್ಟದಿಂದ ಹತ್ತಿ ಕೂಡ ಹೋಗ್ಬೋದು. ಇದಿಷ್ಟು. Thanks for watching.